ಬೈರತಿ ಬಸವರಾಜ ಹಿಂಬಾಲಕರ ತಂಡ ಬಿಕ್ಲು ಶಿವ ಕೊಲೆ ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿದ್ರು. ಹೆಣ್ಣೂರು ಜಗದೀಶ್ ಅಲಿಯಾಸ್ ಜಗ್ಗ ಈತನ ಬಂಧನ ಆಯ್ತು. ಆತನ ಜೊತೆ ಜೊತೆಗೆ ಕಿರಣ್, ವಿಮಲ್, ಅನಿಲ್, ಫ್ರೆಡ್ರಿಕ್ ಇವರೆಲ್ಲರ ಬಂಧನದ ನಂತರ ಏಳು ತಿಂಗಳ ನಂತರ ಶಾಸಕ ಬೈರತಿ ಬಸವರಾಜ್ ಅರೆಸ್ಟ್ ಆಗಿದ್ದಾರೆ. ಬಿಕ್ಲು ಶಿವ ತಾಯಿ ನೇರ ಆರೋಪ, ದೂರು ಇದೇ ಶಾಸಕ ಬೈರತಿ ಬಸವರಾಜ್ ವಿರುದ್ಧ ಆಗಿತ್ತು. ನನ್ನ ಮಗನ ಸಾವಿನಲ್ಲಿ ಇವರ ಕೈವಾಡ ಇದೆ ಅಂತ ನೇರ ಆರೋಪ ಮಾಡಿದ್ರು. ಇದೇ ಪ್ರಕರಣ ಸಂಬಂಧ ಈಗ ಅಂತಿಮವಾಗಿ ಬೈರತಿ ಬಸವರಾಜ್ ಅರೆಸ್ಟ್ ಆಗಿದ್ದಾರೆ. ಕೊಲೆಯಲ್ಲಿ ಬೈರತಿ ಬಸವರಾಜ ಕೈವಾಡದ ನೇರ ಆರೋಪ ಮಾಡಿದ್ರು ಬಿಕ್ಲು ಶಿವ ತಾಯಿ, ದೂರು ದಾಖಲಾಗಿತ್ತು. ಈ ಪ್ರಕರಣದಲ್ಲಿ ಐದನೇ ಆರೋಪಿ ಶಾಸಕ ಬೈರತಿ ಬಸವರಾಜ್. ಬಿಕ್ಲು ಶಿವ ಕೊಲೆ ಕೇಸ್ನಲ್ಲಿ ಶಾಸಕ ಬೈರತಿ ಅರೆಸ್ಟ್. ಸಿಐಡಿ ಅಧಿಕಾರಿಗಳಿಂದ ಏರ್ಪೋರ್ಟ್ನಲ್ಲೇ ಬೈರತಿ ಅರೆಸ್ಟ್ ಆಗಿದೆ. ಕೊಲೆ ನಡೆದ ಏಳು ತಿಂಗಳ ನಂತರ ಶಾಸಕ ಬೈರತಿ ಅರೆಸ್ಟ್ ಆಗಿದ್ದಾರೆ. ಬಿಕ್ಲು ಶಿವ ಕೊಲೆ ಕೇಸ್ನಲ್ಲಿ ಇವರು ಐದನೇ ಆರೋಪಿ. ಏರ್ಪೋರ್ಟ್ಗೆ ಬಂದು ಇಳೀತಾ ಇದ್ದ ಹಾಗೆ ಸಿಐಡಿ ಅಧಿಕಾರಿಗಳು ಬೈರತಿನ ಅರೆಸ್ಟ್ ಮಾಡಿದ್ದಾರೆ. ಸಿಐಡಿ ಕಚೇರಿಗೆ ಬೈರತಿ ಬಸವರಾಜ್ನನ್ನ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ಮೊದಲಿಗೆ ಒಂದು ಮೆಡಿಕಲ್ ಚೆಕಪ್, ನಂತರ ಮುಂದಿನ ಪ್ರೊಸೀಜರ್. ಏರ್ಪೋರ್ಟ್ನಿಂದ ನೇರವಾಗಿ ಸಿಐಡಿ ಕಚೇರಿಗೆ ಕರ್ಕೊಂಡು ಬರ್ತಾರೆ. ಜಾಮೀನು ಅರ್ಜಿ ಸುಪ್ರೀಂ ಕೋರ್ಟ್ನಲ್ಲಿ ವಜಾ ಆಯಿತು. ಅದಕ್ಕೂ ಮುಂಚೆ ಹೈಕೋರ್ಟ್ನಲ್ಲಿ ವಜಾ ಆದ ಮೇಲೆ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ರು ಬೈರತಿ. ಅಲ್ಲಿವರೆಗೆ ಯಾರ ಕೈಗೂ ಸಿಗದ ರೀತಿಯಲ್ಲಿ ಅಬ್ಸ್ಕ್ಯಾಂಡ್ ಆಗಿದ್ರು. ಅವರ ಹುಡುಕಾಟಕ್ಕೆ ನಾಲ್ಕು ಸಿಐಡಿ ತಂಡಗಳ ರಚನೆಯಾಗಿತ್ತು. ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ವಜಾ ಆಗುತ್ತಾ ಇದ್ದ ಹಾಗೆ ಬೈರತಿ ಬೆಂಗಳೂರಿಗೆ ಬಂದೆಳೆದಿದ್ದಾರೆ. ಶರಣಾಗೌರಿದ್ರು. ಅದಕ್ಕೂ ಮುಂಚೆ ಸಿಐಡಿ ತಂಡ ಅರೆಸ್ಟ್ ಮಾಡಿದೆ. ಕೆಂಪೇಗೌಡ ಏರ್ಪೋರ್ಟ್ನ ಟರ್ಮಿನಲ್ ಒಂದರಲ್ಲಿ ಬೈರತಿ ಬಸವರಾಜ್ ಅರೆಸ್ಟ್. ಅರೆಸ್ಟ್ ಆದ ಲೈವ್ ವಿಜುವಲ್ಸ್ ಅನ್ನ ಏಷ್ಯಾನೆಟ್ ಸುವರ್ಣ ನ್ಯೂಸ್ ನಲ್ಲಿ ನೀವು ನೋಡಿದ್ರಿ. ಎಕ್ಸ್ಕ್ಲೂಸಿವ್ ವಿಜುವಲ್ ಇದು. ಬೈರತಿ ಬಸವರಾಜ್ ಅರೆಸ್ಟ್. ಶರಣಾಗದೆ ಸದ್ಯಕ್ಕೆ ಯಾವುದೇ ಮಾರ್ಗೋಪಾಯಗಳು ಬೈರತಿ ಬಸವರಾಜ್ ಮುಂದೆ ಇರಲಿಲ್ಲ.
ಹಾಕಿದ್ದ ಅರ್ಜಿಗಳು ವಜಾ ಆಗಿದ್ವು. ದೇವನಹಳ್ಳಿ ಕೆಂಪೇಗೌಡ ಏರ್ಪೋರ್ಟ್ ಟರ್ಮಿನಲ್ ಒಂದರಲ್ಲಿ ಬೈರತಿ ಬಸವರಾಜ್ ಬಂಧನ ಆಗಿದೆ. ಬಿಕ್ಲು ಶಿವ ಮೇಲೆ ಹಲವಾರು ಬಾರಿ ಮಾರಣಾಂತಿಕ ಹಲ್ಲೆಯಾಗಿತ್ತು. ಬಿಕ್ಲು ಶಿವ ಪೊಲೀಸರ ಮೊರೆ ಹೋಗಿದ್ದ, ಸೆಕ್ಯೂರಿಟಿ ಕೊಡಿ, ರಕ್ಷಣೆ ಕೊಡಿ ಅಂತ. ಆತನ ಮನೆ ಹತ್ರನೇ ಬರ್ಬರವಾಗಿ ಹತ್ಯೆ ಆಯಿತು. ಆ ಪ್ರಕರಣದ ಐದನೇ ಆರೋಪಿ ಬೈರತಿ ಬಸವರಾಜ್ ಅರೆಸ್ಟ್. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ರವಿ, ನಮ್ ಜೊತೆ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ರವಿ, ಏಷ್ಯಾನೆಟ್ ಸುವರ್ಣ ನ್ಯೂಸ್ ನ ಎಕ್ಸ್ಕ್ಲೂಸಿವ್ ವಿಜುವಲ್ ಅಲ್ಲಿ ನಾವು ನೋಡ್ತಾ ಇದ್ದೀವಿ, ಬೈರತಿ ಬಸವರಾಜ್ ಅರೆಸ್ಟ್ ಆಗಿದ್ದಾರೆ. ಏನೇನಾಯ್ತು ಅಲ್ಲಿ? ಈಗ ಅಲ್ಲಿಂದ ಹೊರಟಿದ್ದಾರಾ ಸಿಐಡಿ ಅಧಿಕಾರಿಗಳು ಬೈರತಿ ಬಸವರಾಜ್ನ ಕರ್ಕೊಂಡು?
ಖಂಡಿತ ಭವನ, ಈಗಷ್ಟೇ ಬೈರತಿ ಬಸವರಾಜ್ ಅವರನ್ನ ಸಿಐಡಿ ಪೊಲೀಸರು ಹಾಗೂ ದೇವನಹಳ್ಳಿ ಪೊಲೀಸರು ಆತನನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನು ಕೂಡ ನಡೆಸಿರೋದು. ಅಂದ್ರೆ ನೋಡ್ತಾ ಇರ್ಬೋದು ನೀವು, ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಸಾಕಷ್ಟು ಬಂದೋಬಸ್ತನ್ನ ಮಾಡಿದ್ದಾರೆ. ಅಂದ್ರೆ ಅಲ್ಲಿ ವಿಮಾನದಿಂದ ಇಳಿದ ಕೂಡಲೇ ಅವರನ್ನ ವಶಕ್ಕೆ ಪಡೆದುಕೊಂಡೋಗಿ ಅಲ್ಲಿ ಏನು ವಿ ಐ ಪಿ ಲಾಂಚ್ ಏನಿದೆ, ವಿ ಐ ಪಿ ಲಾಂಚ್ನಲ್ಲಿ ಅವರನ್ನ ವಿಷ ಏನು ವಿಚಾರಣೆಯನ್ನು ಕೂಡ ನಡೆಸ್ತಾ ಇರುವಂಥದ್ದು. ಅಂದ್ರೆ ಸಿ I D ಪೊಲೀಸರು ಹಾಗೂ ದೇವನಹಳ್ಳಿ ಪೊಲೀಸರು ಇಬ್ಬರು ಕೂಡ ಜಂಟಿಯಾಗಿ ಅವರನ್ನ ವಶಕ್ಕೆ ಪಡೆದಿದ್ದಾರೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಎಕ್ಸ್ಕ್ಲೂಸಿವ್ ಆಗಿ ಆ ಒಂದು ಆ ದೃಶ್ಯಗಳು ಸಿಕ್ಕಿರುವಂಥದ್ದು. ಸೊ ಅವರನ್ನ ವಿಮಾನದಿಂದ ಇಳಿದ ಕೂಡಲೇ ಅವರನ್ನ ವಿ ಐ ಪಿ ಲಾಂಚಕ್ಕೆ ಕರ್ಕೊಂಡೋಗಿ ಅವರನ್ನ ಈ ಒಂದು ಬಿಕ್ಲು ಶಿವು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರನ್ನ ವಿಚಾರಣೆಯನ್ನ ಕೂಡ ಮಾಡ್ತಾ ಇರುವಂಥದ್ದು. ಅಂದ್ರೆ ಇಷ್ಟು ಸಾಕಷ್ಟು ದಿನಗಳಿಂದ ಅವರು ತಲೆ ಮರೆಸ್ಕೊಂಡಿದ್ರು. ಸೊ ಹೀಗಾಗಿ ಅಹಮದಾಬಾದ್ನಿಂದ ಬೆಂಗಳೂರಿಗೆ ಬಂದು ಇಳಿದ ಕೂಡಲೇ ಅವರನ್ನ ವಶಕ್ಕೆ ಪಡೆದು ಈ ಒಂದು ಬಿಕ್ಲು ಶಿವು ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಸಿ I D ಪೊಲೀಸರು ಹಾಗೂ ಇಲ್ಲಿನ ಒಂದು ಸ್ಥಳೀಯ ಪೊಲೀಸರು ಇಬ್ಬರು ಕೂಡ ಅವರನ್ನ ಈಗ ಸಾಕಷ್ಟು ವಿಚಾರಣೆಗೆ ಒಳಪಡಿಸ್ತಾ ಇರುವಂಥದ್ದು. ಸೊ ಇನ್ನೂ ಕೂಡ ಒಂದು ಒಂದು ಐದತ್ತು ನಿಮಿಷಗಳ ಕಾಲ ವಿಚಾರಣೆ ನಡೆಸಿದ ಬಳಿಕ ಅವರನ್ನ ಏನು ಕೆಂಪೇಗೌಡ ಏರ್ಪೋರ್ಟ್ನಿಂದ ಬೆಂಗಳೂರಿನ ಸಿ I D ಕಚೇರಿಗೆ ಕರೆದುಕೊಂಡು ಬರುವಂತ ಸಿದ್ಧತೆಗಳನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಏನು ಆ ಒಂದು ಒಳಗಡೆ ಈ ಒಂದು ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಅವರು ಇಷ್ಟು ದಿನ ತಲೆಮರೆಸ್ಕೊಂಡು ಎಲ್ಲೆಲ್ಲಿಗೆ ಹೋಗಿದ್ರು. ಸೊ ಈ ಒಂದು ಪ್ರಕರಣಕ್ಕೆ ಸಂಬಂಧ ಮೊದಲ ಬಾರಿಗೆ ಅವರು ಪೊಲೀಸರ ವಶಕ್ಕೆ ಸಿಕ್ಕಿರುವಂಥದ್ದು. ಈ ನಿಟ್ಟಿನಲ್ಲಿ ಪ್ರಾಥಮಿಕವಾಗಿ ಅವರನ್ನ ವಿಚಾರಣೆ ನಡೆಸೋದಕ್ಕೆ ಅವರು ವಿ ಐ ಪಿ ಲಾಂಚ್ನಲ್ಲಿ ಇಬ್ಬರು ಪೊಲೀಸರು ಎಂದ್ರೆ ಸಿ I D ಹಾಗೂ ದೇವನಹಳ್ಳಿ ಪೊಲೀಸರು ಕೂಡ ಅವರನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿರುವಂಥದ್ದು. ಸೊ ಇನ್ನು ಕೆಲವೇ ನಿಮಿಷಗಳಲ್ಲಿ ಈಗ ಅವರನ್ನ ಏನು ಕೆಂಪೇಗೌಡ ಏರ್ಪೋರ್ಟ್ನಿಂದ ಸಿ I ಡಿಗೆ ಕಚೇರಿಗೆ ಕರೆದೊಯ್ಯಲಿದ್ದಾರೆ. ಹೀಗಾಗಿ ಅವರು ಬರುವಂತ ಮಾರ್ಗ ಏನಿದೆ, ಇದು ಈ ಒಂದು ಲೈನ್ನಲ್ಲಿ ಸಾಕಷ್ಟು ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಮಾಡ್ಕೊಂಡಿರುವಂಥದ್ದು. ಹೀಗಾಗಿ ಎಲ್ಲ ಕೂಡ ಸಿದ್ಧತೆಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಅವರನ್ನ ಕರ್ಕೊಂಡು ಹೋಗೋ ನಿಟ್ಟಿನಲ್ಲಿ ಇಲ್ಲಿ ಸ್ಥಳೀಯ ಪೊಲೀಸರಾಗಿರ್ಬೋದು, ಸಿ ಎಸ್ ಎಫ್ ಆಗಿರ್ಬೋದು, ಎಲ್ಲರ ಒಂದು ಬಂದೋಬಸ್ತನ್ನು ಕೂಡ ಮಾಡ್ತಾ ಇದ್ದಾರೆ ಭವನ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬೈರತಿ ಬಸವರಾಜ್ ಅವರನ್ನ ಕೆಂಪೇಗೌಡ ಏರ್ಪೋರ್ಟ್ನಿಂದ ಬೆಂಗಳೂರಿನ ಸಿ I D ಕಚೇರಿಗೆ ಏನು ಇಲ್ಲಿಂದ ಕರ್ಕೊಂಡು ಹೋಗುವಂತ ಸಿದ್ಧತೆಗಳನ್ನ ಮಾಡ್ತಾ ಇರುವಂತದ್ದು ಭವನ.
ಎಸ್, ಬೆಳಗ್ಗೆಯಿಂದಲೂ ಬೈರತಿ ಬಸವರಾಜ್ ಅರೆಸ್ಟ್ ಬಗ್ಗೆ ಸಾಕಷ್ಟು ಚರ್ಚೆ ನಡೆದಿತ್ತು. ಅವರು ಬಂದು ಶರಣಾಗ್ತಾರೆ ಅನ್ನೋ ನಿರೀಕ್ಷೆ ಇತ್ತು. ಆದ್ರೆ ಶರಣಾಗೋದಕ್ಕೆ ಮುಂಚೆಯೇ ಅರೆಸ್ಟ್ ಮಾಡೋದಕ್ಕೆ ಸಿಐಡಿ ತಂಡ ಕೂಡ ರೆಡಿ ಆಗಿತ್ತು. ಬೆಳಗ್ಗೆಯಿಂದ ನಡೆದ ಬೆಳವಣಿಗೆಗಳ ಬಗ್ಗೆ ವಿವರಿಸೋದಾದ್ರೆ ರವಿ.
ಆ ಖಂಡಿತ ಭಾವನಾ, ಏನು ಇವತ್ತು ಬೆಳಗ್ಗೆಯಿಂದಲೇ ಕೂಡ ಬೈರತಿ ಬಸವರಾಜ್ ಅವರು ಇವತ್ತು ಪೊಲೀಸರಿಗೆ ಶರಣಾಗ್ತಾರೆ ಎಂಬ ಮಾಹಿತಿ ಕೂಡ ಸಾಕಷ್ಟು ಲಭ್ಯ ಆಗಿತ್ತು. ಮೊದಲಿಗೆ ಹೈದರಾಬಾದಿಂದ ಬರ್ತಾರೆ ಅಂತ ಒಂದಷ್ಟು ಮಾಹಿತಿ ಬಂದಿತ್ತು. ಆದರೆ ಸುವರ್ಣ ನ್ಯೂಸ್ನಲ್ಲೇ ಮೊದಲು ಬ್ರೇಕ್ ಮಾಡಿದ್ದು ಆ ಬೈರತಿ ಬಸವರಾಜ್ ಅವರು ಅಹಮದಾಬಾದ್ನಿಂದ ಬೆಂಗಳೂರಿಗೆ ಬರ್ತಾ ಇದ್ದಾರೆ ಎಂಬ ಮಾಹಿತಿ, ಖಚಿತ ಮಾಹಿತಿ ನಮಗೆ ಸಿಕ್ತು. ಸೊ ಈ ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ ಕೆಂಪೇಗೌಡ ಏರ್ಪೋರ್ಟ್ಗೆ ಈ ಮಾಹಿತಿ ಬರ್ತಿದ್ದಂಗೆ ಸಿ I D ಪೊಲೀಸರು, ಏನು ಕೆಂಪೇಗೌಡ ಏರ್ಪೋರ್ಟ್ನ ಪೊಲೀಸರು ಜೊತೆಗೆ ದೇವನಹಳ್ಳಿ ಒಂದು ಎ ಸಿ ಪಿ ಆದಂಥ ಹರ್ಷ ಅವರ ಒಂದು ನೇತೃತ್ವದಲ್ಲಿ ಏನು ಸುಮಾರು ನಾಲ್ಕು ಗಂಟೆಗೆ ಕೆಂಪೇಗೌಡ ಏರ್ಪೋರ್ಟ್ಗೆ ಬಂದರು. ಅಲ್ಲೂ ಪ್ರತಿ ವಿಮಾನಗಳ ಪರಿಶೀಲನೆ ಮಾಡೋದು ಅಂದರೆ ವಿಮಾ ಅಹಮದಾಬಾದ್ನಿಂದ ಬೋರ್ಡಿಂಗ್ ಆಗಿರುವಂಥದ್ದು ಖಚಿತವಾಗ್ತಿದ್ದಂತೆ ಇತ್ತ ಕೆಂಪೇಗೌಡ ಏರ್ಪೋರ್ಟ್ನ ಟರ್ಮಿನಲ್ ಒಳಗಡೆ ಬಂದು ಪೊಲೀಸರು ಅವರಿಗಾಗಿ ಕಾದು ಕುಳಿತಿದ್ರು. ಸೊ ಆ ಒಂದು ವಿಮಾನ ಏನು ಇಂಡಿಗೋ ವಿಮಾನ ಆರು ಆರು ನಲವತ್ತೈದಕ್ಕೆ ಲ್ಯಾಂಡ್ ಆಯಿತು. ಆಗಲೇ ಅವರು ಇಳಿದ ಕೂಡಲೇ ಅವರನ್ನು ಇಲ್ಲಿನ ಒಂದು ಸಿ I D ಪೊಲೀಸರು ಹಾಗೂ ಸ್ಥಳೀಯ ಒಂದು ಕೆಂಪೇಗೌಡ ಏರ್ಪೋರ್ಟ್ನ ಪೊಲೀಸರು ಅವರನ್ನು ವಶಕ್ಕೆ ಪಡೆದು ಈಗ ತೀವ್ರ ವಿಚಾರಣೆ ನಡೆಸ್ತಾ ಇರುವಂಥದ್ದು. ಹೀಗಾಗಿ ಸಾಕಷ್ಟು ಕುತೂಹಲ ಇತ್ತು. ಸಾಕಷ್ಟು ದಿನಗಳಿಂದಲೇ ಅವರು ತಲೆಮರೆಸ್ಕೊಂಡಿದ್ರು, ಪೊಲೀಸರಿಗೆ ಸಿಕ್ಕಿರಲಿಲ್ಲ. ಸೊ ಈಗ ಮೊದಲ ಬಾರಿಗೆ ಪೊಲೀಸರು ಅವರನ್ನು ವಶಕ್ಕೆ ಪಡ್ಕೊಂಡು ಈಗ ವಿ ಐ ಪಿ ಕೆಂಪೇಗೌಡ ಏರ್ಪೋರ್ಟ್ನ ಟರ್ಮಿನಲ್ ಒಂದರ ಒಳಗಡೆ ಇರುವಂಥ ಒಂದು ವಿ ಐ ಪಿ ಲಾಂಚ್ನಲ್ಲಿ ಅವರನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿರುವಂಥದ್ದು. ಅಂದರೆ ಅವರ ಒಂದು ಟ್ರಾವೆಲ್ ಹಿಸ್ಟ್ರಿ ಸಂಬಂಧಪಟ್ಟಂತೆ ಆಗಿರ್ಬೋದು, ಈ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಯಾಕೆ ತಲೆ ಮರೆಸಿಕೊಂಡಿದ್ರು, ಪೊಲೀಸರ ವಿಚಾರಣೆಗೆ ಯಾಕೆ ಹಾಜರಾಗಲಿಲ್ಲ ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ವಿಚಾರಣೆಗೆ ಒಳಪಡಿಸಿರುವಂಥದ್ದು. ಈ ವಿಚಾರಣೆ ಆದ ಬಳಿಕವಷ್ಟೇ ಅವರನ್ನ ಕರೆದೊಯ್ಯುವಂಥ ಒಂದು ಸಿದ್ಧತೆಗಳು ಮಾಡ್ತಾ ಇರುವಂಥದ್ದು. ಹೀಗಾಗಿ ಏನು ಸಾಕಷ್ಟು ದಿನಗಳಿಂದ ಚರ್ಚೆಯಾಗಿತ್ತು. ಸೊ ಬ ಬೈರತಿ ಬಸವರಾಜ್ ಅವರು ಈ ಕೊಲೆಯ ಒಂದು ಆರೋಪಿಯನ್ನ ಆಗಿದ್ರು. ಸೊ ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟಲ್ಲೂ ಕೂಡ ಇವರ ಜಾಮೀನು ಅರ್ಜಿ ವಜಾಗೊಂಡಿತ್ತು. ಸೊ ಈ ಹಿನ್ನೆಲೆಯಲ್ಲಿ ಅನಿವಾರ್ಯವಾಗಿ ಅವರು ಒಂದು ಪೊಲೀಸರ ವಿಚಾರಣೆಯನ್ನ ಎದುರಿಸಬೇಕಾಗಿತ್ತು. ಹೀಗಾಗಿ ಏನು ಅಹಮದಾಬಾದ್ನಿಂದ ಬೆಂಗಳೂರಿಗೆ ಬಂದಿಳಿದಂಥ ಕೂಡಲೇ ಅವರನ್ನ ವಶಕ್ಕೆ ಪಡೆದು ಈಗ ಇಲ್ಲಿ ವಿಚಾರಣೆಯನ್ನು ಕೂಡ ಮಾಡ್ತಾ ಇರುವಂಥದ್ದು ಭಾವನಾ.
What next Ravi? ಎಷ್ಟೊತ್ತಿಗೆ ಇಲ್ಲಿಗೆ ಕರ್ಕೊಂಡು ಬರ್ತಾರೆ? ಮುಂದಿನ ಪ್ರೊಸೀಜರ್ಸ್ ಏನಾಗಿರುತ್ತೆ?
ಆ ಖಂಡಿತ ಭಾವನೆ, ಇನ್ನು ಇಲ್ಲಿ ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ಅವರನ್ನ ಇಲ್ಲಿಂದ ವಿಚಾರಣೆ ಅಂದ್ರೆ ಪ್ರಾಥಮಿಕವಾಗಿ ಅವರನ್ನ ವಿಚಾರಣೆ ಮಾಡಿದ ಬಳಿಕ ಅವರನ್ನ ಸಿ I D ಕಚೇರಿಗೆ ಇನ್ನೊಂದು ಇಪ್ಪತ್ತು ನಿಮಿಷದಲ್ಲಿ ಕರ್ಕೊ ಇಲ್ಲಿಂದ ಕೆಂಪೇಗೌಡ ಏರ್ಪೋರ್ಟ್ನಿಂದ ಬಿಡುವಂತ ಒಂದು ಮಾಹಿತಿ ಇದೆ. ಆದರೆ ಅವರು ವಿಚಾರಣೆ ಎಷ್ಟೊತ್ತು ಮುಗಿಯುತ್ತೋ ನೋಡಬೇಕು. ಈಗ ಪ್ರಾಥಮಿಕವಾಗಿ ಅವರೊಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಮಾಡಿ ಹೊರಗಡೆ ಬರ್ತಾರೆ ಎಂಬ ಮಾಹಿತಿ ಇದೆ. ಇಲ್ಲಿಂದ ಸಿ I D ಕಚೇರಿಗೆ ಕರ್ಕೊಂಬಂದು ಅಲ್ಲಿ ಒಂದು ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ತೀವ್ರ ವಿಚಾರಣೆಗೆ ಒಳಪಡಿಸ್ತಾರೆ. ಜೊತೆಗೆ ಅಲ್ಲಿಂದ ಒಂದು ಏನು ಮುಂದಿನ ಪ್ರಕ್ರಿಯೆಗಳು ಹೇಗಿರುತ್ತೆ ಅಂದರೆ ಅವರನ್ನು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕಾಗುತ್ತೆ. ಆರೋಪಿ ಈಗಾಗಲೇ ಈ ಒಂದು ಎಫ್ ಐ ಆರ್ ದಾಖಲಾಗಿರೋದ್ರಿಂದ ಸೊ ಆ ಒಂದು ನ್ಯಾಯಾಲಯಕ್ಕೆ ಹಾಜರುಪಡಿಸುವಂಥ ಸಿದ್ಧತೆಗಳನ್ನು ಸಿ ಐ ಡಿ ಅವರು ಮುಂದೆ ಯಾವ ರೀತಿ ಇಪ್ಪತ್ನಾಲ್ಕು ಗಂಟೆಗಳು ಸಮಯಾವಕಾಶ ಇರುತ್ತೆ ಅವರನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸೋದಕ್ಕೆ. ಹೀಗಾಗಿ ಏನೆಲ್ಲ ಕಾನೂನು ಪ್ರಕ್ರಿಯೆಗಳಿದೆಯೋ ಅವೆಲ್ಲ ಮಾಡೋದಕ್ಕೆ ಸಾಕಷ್ಟು ಸಿದ್ಧತೆಗಳನ್ನು ಕೂಡ ಸಿ ಐ ಡಿ ಪೊಲೀಸರು ನಡೆಸ್ತಾ ಇರುವಂಥದ್ದು. ಭಾವನಾ.
ಎಸ್ ಎಸ್ ಇನ್ನಷ್ಟು ಮಾಹಿತಿಗಾಗಿ ವಾಪಸ್ ಮತ್ತೆ ಸಂಪರ್ಕಿಸ್ತೀನಿ. ಯಾವುದೇ ಕ್ಷಣದಲ್ಲಿ ಪ್ರಾಥಮಿಕ ವಿಚಾರಣೆಯನ್ನ ಮುಗಿಸಿ ಅಲ್ಲಿಂದ ಕರೆದುಕೊಂಡು ಹೋಗುತ್ತೆ ಸಿಐಡಿ ತಂಡ. ಬಿಕ್ಲು ಶಿವ ಕೊಲೆ ಕೇಸ್ನಲ್ಲಿ ಐದನೇ ಆರೋಪಿಯಾಗಿರೋ ಶಾಸಕ ಬೈರತಿ ಬಸವರಾಜ್ ಅರೆಸ್ಟ್ ಆಗಿದ್ದು ಅದರ ಎಕ್ಸ್ಕ್ಲೂಸಿವ್ ವಿಜುವಲ್ ಅನ್ನ ಏಷ್ಯಾನೆಟ್ ಸುವರ್ಣ ನ್ಯೂಸ್ ನಲ್ಲಿ ನೀವು ನೋಡ್ತಾ ಇದ್ದೀರಾ. ಯಾವುದೇ ಕ್ಷಣದಲ್ಲಿ ಬೈರತಿ ಬಸವರಾಜರನ್ನ ಕರೆದುಕೊಂಡು ಸಿಐಡಿ ಕಚೇರಿಗೆ ಕರೆದುಕೊಂಡು ಬರ್ತಾರೆ. ಅದಕ್ಕೂ ಮುಂಚೆ ಅವರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾ ಇರೋ ವಿಜುವಲ್ ನೀವು ನೋಡ್ತಾ ಇದ್ದೀರಿ. ಬೈರತಿ ಬಸವರಾಜ ಶರಣಾಗ್ತಾರೆ ಅಂತಿತ್ತು. ಶರಣಾಗೋದಕ್ಕೆ ಮುಂಚೆ ಅರೆಸ್ಟ್ ಮಾಡೋದಕ್ಕೆ ಸಿಐಡಿ ತಂಡ ರೆಡಿಯಾಗಿತ್ತು. ಏರ್ಪೋರ್ಟ್ ನಲ್ಲಿ ಬಂದು ಇಳೀತಾ ಇದ್ದ ಹಾಗೆ ಅರೆಸ್ಟ್ ಮಾಡಿ ಕರ್ಕೊಂಡು ಬರ್ತಾ ಇದ್ದಾರೆ. ಇನ್ನು ಕೆಲವೇ ಹೊತ್ತಿನಲ್ಲಿ ಏರ್ಪೋರ್ಟ್ ನಿಂದ ಹೊರಡಬೇಕಾಗಿದೆ. ಸಿಐಡಿ ಕಚೇರಿಗೆ ಅಧಿಕಾರಿಗಳು ಬೈರತಿ ಬಸವರಾಜ್ನ ಕರ್ಕೊಂಡು ಬರ್ತಾರೆ. ನ್ಯಾಯಾಲಯಗಳ ಮೊರೆ ಹೋಗಿದ್ರು, ಆದ್ರೆ ಎಲ್ಲಿಯೂ ಅವರ ನಿರೀಕ್ಷೆ ನಿಜ ಆಗಲಿಲ್ಲ. ನ್ಯಾಯಾಲಯದಿಂದ ಅರ್ಜಿ ವಜಾ ಆಯಿತು. ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ವಜಾ ಆಗ್ತಾ ಇದ್ದ ಹಾಗೆ no other option. Byrathi Basavaraj ಬೆಂಗಳೂರಿಗೆ ಬಂದಿಳಿದ್ರು. ಬಂದ ಇಳೀತಾ ಇದ್ದಾರೆ ಅನ್ನೋ ಮಾಹಿತಿ ಗೊತ್ತಾಗ್ತಾ ಇದ್ದ ಹಾಗೆ ಸಿಐಡಿ ಅಲರ್ಟ್ ಆಯ್ತು. ಏರ್ಪೋರ್ಟ್ನಲ್ಲಿ ಇಡೀ ಒಂದು ತಂಡ ಬಂದು ನಿಂತ್ಕೊಳ್ತು. ಫೆಬ್ರವರಿ ಹತ್ತನೇ ತಾರೀಕು ಹೈಕೋರ್ಟ್ನಲ್ಲಿ ಅರ್ಜಿ ವಜಾ ಆಗಿತ್ತು. ನಿನ್ನೆ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಬೈರತಿ ಬಸವರಾಜ್ ಅರ್ಜಿ ವಜಾ ಆಯಿತು. ಬಿಕ್ಲು ಶಿವ ಕೊಲೆ ಕೇಸ್ನ ಐದನೇ ಆರೋಪಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.